ಶ್ರೀ ಗಣೇಶ್ವರ ಭಗವಾನ್ ಕಿ ಜೈ. ಸಿದ್ಧಲಿಂಗೇಶ್ವರ ಭಗವಾನ್ ಕಿ ಜೈ. ಸಂತ ಮಹಾರಾಜ್ ಕಿ ರಾಜ ರಾಜ ಸದ್ಗುರುನಾಥ ಶ್ರೀ ಗಣೇಶ್ವರ ಭಗವಾನ್ ಕಿ ಜೈ. ಶ್ರೀ ಸಿದ್ಧಲಿಂಗೇಶ್ವರ ಭಗವಾನ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಶ್ರೀ ಗುರುದೇವ ದತ್ತ. ಬೆಳಗುವೆ ಶ್ರೀ ಜ್ಯೋತಿ ಗುರುವೇ, ಬೆಳಗುವೆ ಶ್ರೀ ಜ್ಯೋತಿ. ಬೆಳಗಿನ ಗಂಟೆಯು ತಾನು, ಒಳಗಿನ ತಿರುಳೇವನು, ಬೆಳಗುವೆ ಆರುತಿಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನಾಗೇಂದ್ರ ಭರಣ ಮೂರು ಲೋಕದ ಮುಖಣ್ಣ, ನಿಗಮನ ಸೂಕ್ಷ್ಮ ಭಸ್ಮ ಭೂಷಿತ ಈಶ್ವರನ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಬೆಳಗುವೆ ಶ್ರೀ ಜ್ಯೋತಿ ಗುರುವೇ, ಬೆಳಗುವೆ ಶ್ರೀ ಜ್ಯೋತಿ. ಬೆಳಗಿನ ಗಂಟೆಯು ತಾನು, ಒಳಗಿನ ತಿರುಳೇ ಇವನು, ಬೆಳಗುವೆ ಆರುತಿಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಬೆಳಗುವೆ ಶ್ರೀ ಜ್ಯೋತಿ
ಓಂ ಬಾರಿ ಇಳಿಸಿರಲ್ಲ. ಓಂ ಬಾರಿ ಇಳಿಸಿರ್ ಕರ್ವ.
ಬೆಳಗುವೆ ಶ್ರೀ ಜ್ಯೋತಿ.
ಹ್ಮ್.
ಬೆಳಗಿನ ಗಂಟೆಯು ತಾನು, ಒಳಗಿನ ತಿರುಳೇ ಇವನು, ಬೆಳಗುವೆ ಆರುತಿಯ.
ಇದು ಬಾರಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಶಿವಗೌರಿ ವರನು, ಗಂಗೆಯ ಗಣಸಿಯನು, ತವ ಗಣೇಶ್ವರ ಯಜ್ಞ ಕೆಡಸಿದ ಧೀರಿವನು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಬೆಳಗುವೆ ಶ್ರೀ ಜ್ಯೋತಿ ಗುರುವೇ, ಬೆಳಗುವೆ ಶ್ರೀ ಜ್ಯೋತಿ. ಬೆಳಗಿನ ಗಂಟೆಯು ತಾನು, ತಿರುಳೇ ಇವನು ಬೆಳಗುವೆ.
Hi guys, welcome to my YouTube channel. ನಾನು ನಿಮ್ಮ ಶ್- ಗೆಳೆಯ ಶಿವಕುಮಾರ್. ನಾನು ಧನ್ನೂರಿನಲ್ಲಿ ಈ ಸ್ಕಲ್ಪ್ಚರ್ ಮಾಡಿದ್ದೇನೆ. ಇವರು ಶ್ರೀ ಗಣೇಶ್ ಸದ್ಗುರು ಶ್ರೀ ಗಣೇಶ್ ಮಹಾರಾಜ್ ಅವಧೂತರು. ಇವರ ದೊಡ್ಡ ಮಠ ಚೌಳಿಯಲ್ಲಿದೆ, ಬೀದರ್ ಚೌಳಿಯಲ್ಲಿದೆ. ಹಾಗೂ ಧನ್ನೂರಿನಲ್ಲಿ ಇನ್ನೊಂದು ಟ್ರಸ್ಟ್, ಇಲ್ಲಿ ಬಾಲಯೋಗಿನಿ ಸುವರ್ಣ ಮಾತಾ ಅವರದು, ಅವರ ಶಿಷ್ಯ ಇವರು. ಈ ಮಠಕ್ಕೆ ನೀವು ಕೂಡ ಬನ್ನಿ, ಇಲ್ಲಿ ವಿಸಿಟ್ ಕೊಡಿ. ತುಂಬ ಒಳ್ಳೆ ಮಠ ಇದು. ಈ ಸ್ಕಲ್ಪ್ಚರ್ ಇದು ಹೈಟು ಎಂಟು ಫೀಟ್ ಆಗಿದೆ. ಇದು ಇಲ್ಲಿ ಬಾಲಯೋಗಿನಿ ಅಮ್ಮನವರ ದರ್ಶನವನ್ನು ತೆಗೆದುಕೊಳ್ಳುತ್ತಿರೋದು ನೋಡಿ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Jai Hind, Jai Karnataka.